ಈ ಗಾಳಿಗೆ ನಿಂತ್ಬಿಡ್ತಾವೆ ಸ್ವಲ್ಪ ಗ್ರೋತ್ಗಳು. ಈ ನಿಮ್ದ್ರಾಗ ನಿಲ್ಲಲ್ಲ, ಬೇರೆ ತೋಟಗಳಲ್ಲಿ ಗ್ರೋತ್ ನೋಡ್ಕ ಚಿಗುರು ಬರಲ್ಲ, ಆಮೇಲೆ ಹೂವನ್ನು ಈಲ್ಡ್ ಬರಲ್ಲ. ಅಂದರೆ ಬಲವಾಗಿ ಗಾಳಿ ಬೀಸ್ತದಲ್ಲ, ಅದು ರೋಗನೂ ತಂದುಬಿಡ್ತದೆ, ತ್ರಿಪ್ಸು ಮೈಟ್ಸು ಫುಲ್ ಇದಾಗುತ್ತದೆ. ಈ ಸಾರಿ ಚುಕ್ಕೆ ರೋಗ ಜಾಸ್ತಿ ಬರ್ತದೆ. ಏಳು ವರ್ಷದ ಕಟ್ಟಿಂಗ್ ಗಿಡ ಇದು, ವ್ಯಾನಿಶ್ ಇದು, ರೆಡ್ ವ್ಯಾನಿಶು. Kolavanahalli Lokesh ಅಂತ ಹೇಳ್ಬಿಟ್ಟು ಸುಮಾರು ಏಳು ವರ್ಷದಿಂದ ನಮ್ಮ ಪ್ರಾಡಕ್ಟ್ ಬಳಸ್ಕೊಂಡು ನಮ್ಮ ಜೊತೇಲಿದ್ದಾರೆ. ಈ ತೋಟ ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಏಳು ವರ್ಷ ಅಂದರೆ ಅಷ್ಟು ಈಸಿ ಅಲ್ಲ ರೋಸ್ ಮೇಂಟೈನ್ ಮಾಡೋದು. ನೋಡಿ, ಸೈಡ್ ಲಾಕ್ಗಳೆಲ್ಲ ಹೊಲಿತಿದೆ. ಅದರಲ್ಲಿ ಇದರಲ್ಲಿ ಮೈಟ್ಸ್ ಜಾಸ್ತಿ. ಈ ಮಳೆಗಳೇನಾದರೂ ಸ್ವಲ್ಪ ಹಿಂದೇಟಾಗ್ತಂದರೆ ವಿಪರೀತ ಮೈಟ್ಸು. ಬಟ್ ಮೇಂಟೆನೆನ್ಸು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಏಳು ವರ್ಷದಿಂದನೂ ಇದೇ ರೀತಿ ಕ್ರಾಪ್ ತೊಗೊತ ಇದ್ದಾರೆ. ಅದಕ್ಕೆ Harbalcompost Fccutvej ಪ್ರತಿ ವಾರಕ್ಕೆ ಎರಡು ಸಲ ಕೊಡ್ತಿರ್ತಾರೆ. ಒಂದು ಸಾರಿ ಕಟ್ ವೆಜ್ಜು, ಒಂದು ಸಾರಿ Harbalcompost. ಅದ್ರಾಗಲ್ಲ ಲಾಕುಗಳು ನೋಡಿದ್ದ, ಸೈಡ್ ಲಾಕ್ಗಳು ಅಲ್ಲೆಲ್ಲ. ಸೆಲ್ಫಿಗೆ ಬಂದೈತೆ ಅದು, ಸೆಲ್ಫಿ ತಗೊಳಕ್ಕೆ.
ಸೆಲ್ಫಿ ಎಲ್ಲ ಹೂಗಳು ಕೀಳ್ತಾ ಇದ್ರ ಅದರಿಂದ.
ಹಾಂ ಹಾಂ ಹಾಂ
ಹ್ಞೂ, ಕೈ ಹತ್ರಕ್ಕೆ ಬರ್ತದ.
ಹ್ಞೂ ನಾಯಿಗಳಿರ್ಬೇಕು, ಕೆಲಸನೂ ಮಾಡೋಕ್ಕೆ ಖುಷಿ ಇರ್ತದೆ.